Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ದೃಷ್ಟಿ ಹಾಗೂ ದತ್ತ ಅವರು ಇಬ್ಬರು ಕೂಡ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿರ್ಬೇಕಾದ್ರೆ ಇಲ್ಲಿ ದೃಷ್ಟಿ ಅವರು ದತ್ತ ಅವರ ಎದೆ ಮೇಲೆ ಮಲ್ಕೊಂಡಿರ್ತಾರೆ. ಆಗ ಆಮೇಲೆ ಇಲ್ಲಿ ದೃಷ್ಟಿ ಅವ್ರ ಕಿವಿ ಓಲೆ ದತ್ತ ಅವ್ರ ಬಟ್ಟೆಗೆ ಸಿಗಾಕೊಂಡ್ಬಿಟ್ಟಿರತ್ತೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಅದನ್ನು ಬಿಡಿಸೋದಕ್ಕೆ ಅಂತ ತುಂಬ ಕಷ್ಟಪಡ್ತಿರ್ತಾರೆ. ಹಾಗೋ ಹೀಗೋ ಏನೋ ಮಾಡಿ ಅದನ್ನು ಇಲ್ಲಿ ಸಿಗಾಕೊಂಡಿರುವಂಥ ಓಲೆನ ಬಿಡಿಸ್ಕೊತಾರೆ. ಬಿಡಿಸ್ಕೊತಾ ಇರಬೇಕಾದ್ರೆ ಅಂದರೆ ರಾತ್ರಿ ನಾನು ಅಂತ ಹೇಳಿ ತುಂಬ ಖುಷಿ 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 ಪಡ್ತಾ ಇರ್ತಾರೆ. ಹಾಗೆ ನಗ್ತಿರ್ತಾರೆ. ನಾವಿಬ್ಬರು ಒಂದಾಗಬೇಕು ಅಂತಲೇ ಕಾಡಿಗೆ ಬಂದ್ವಿ, ಈಗ ಈ ಥರ ಸಿಗಾಕೋಬೇಕಾಗಿತ್ತ, ನನ್ನ ದ್ವೇಷಿಸ್ತೀನಿ ದ್ವೇಷಿಸ್ತೀನಿ ಅಂತಲೇ ಹೇಳಿ ರಾವಣನಿಂದ ಕಾಪಾಡೋ ರಾಮ ಆದ್ರಿ ಅಂತ ಹೇಳಿ ಇಲ್ಲಿ ಹೇಳಿದ್ರಿ. ಅಲ್ಲೇ ಗೊತ್ತಾಯಿತು ರೀ ನಿಮ್ಮ ಹೃದಯದಲ್ಲಿ ನನಗೆ ಯಾವ ಸ್ಥಾನ ಕೊಟ್ಟಿದ್ದೀರಾ ಅಂತ. ಆದರೆ ನೀವು ಬಾಯಿ ಬಿಟ್ಟು ಹೇಳ್ತಿಲ್ಲ ಅಷ್ಟೇ. ಏನೇ ಆಗಲಿ ರೀ, ನಾನೇ ಹೆಂಡತಿಯ ಆಗೋ ಸ್ಥಾನ ಸಿಕ್ಕಿದೆ, ಅದೇ ನನ್ನ ಪುಣ್ಯ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಮಲಗಿರೋ ದತ್ತ ಅವರ ದೃಷ್ಟಿ ತೆಗಿತಾರೆ. ಆಗ ಈ ಕಡೆ ಬಜರಂಗಿ ಶ್ರಾವಣಿ ಅವರು ಹಾಗೂ ಸೈಲೆಂಟ್ ಮತ್ತು ಶ್ರಾವಣಿ ಅವರು ಕೇಳಿಸಿದವರೆಲ್ಲ ಇರ್ತಾರೆ. ಇಲ್ಲಿ ತಿಂಡಿ ಅಂತ ಶ್ರಾವಣಿ ಅವರು ಕೊಟ್ಟರೆ ಆ ಕಡೆ ಬಜರಂಗಿ ಅವರು ದತ್ತ ಮತ್ತು ದೃಷ್ಟಿ ಸಿಗೋವರೆಗೂ ನಾನು ಒಂದು ಅಗಳನ್ನು ತಿನ್ನಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ನಿಮ್ಮನ್ನು ನೋಡಿದಾಗಲೇ ಗೊತ್ತಾಯಿತು ಅಣ್ಣ ನೀವು ಏನೂ ತಿನ್ನಲ್ಲ ಅಂತ. ಕಾರ್ ಮಧ್ಯೆ ದತ್ತಾಬಾಯಿ ಮತ್ತು ದೃಷ್ಟಿ ಅಕ್ಕ ಯಾರಾದರೂ ಸಿಗ್ತಾರಲ್ವ, ಪಾಪ ಅವರು ತುಂಬಾ ಹೊಟ್ಟೆ ಹಸ್ಕೊಂಡಿರ್ತಾರೆ, ಅವರಿಗಾದರೂ ಕೊಡಿ ಅಂತ ಹೇಳಿ ಇಲ್ಲಿ ಶ್ರಾವಣಿ ಅವರು ಕೆಲಸದವರು ಅಂದರೆ ಶಿವಲಿಂಗು ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಶ್ರಾವಣಿಯವರು ಇಲ್ಲಿ ಊಟದ ಬ್ಯಾಗ್ನ ಇಲ್ಲಿ ಬಜರಂಗಿಗೆ ಕೊಡ್ತಾರೆ. ಇಲ್ಲಿ ಶಿವಲಿಂಗು ಮಾತು ಕೇಳಿ ಸೈಲೆಂಟ್ ಹಾಗೂ ತುಂಬ ಖುಷಿಯಾಗ್ಬಿಡುತ್ತೆ. ನೀನು ತುಂಬ ಒಳ್ಳೆಯವನು ಕಣೋ, ನಿನ್ನ ಮನಸ್ಸು ಬಂಗಾರದಂಥದ್ದು. ಇಲ್ಲಿ ಸೈಲೆಂಟ್ ಅವರು ಶಿವಲಿಂಗುಗೆ ಹೇಳ್ತಾರೆ, ಶ್ರಾವಣಿ ನಿನ್ನಿಂದ ತುಂಬ ತುಂಬ ಒಳ್ಳೆ ಕೆಲಸ ಆಗ್ತಿದೆ, thank you ಅಂತ ಹೇಳಿ ಈ ಕಡೆ ಬಜರಂಗಿ ಅವರು ಶ್ರಾವಣಿಗೆ ಹೇಳ್ತಾರೆ. ಒಳ್ಳೆ ಕೆಲಸ ಮಾಡೋದ್ರಿಂದ ಆ ಒಳ್ಳೆತನ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾರೆ. ದತ್ತ ಅವರು ಬಳ್ಳಾರಿ ಜನಕ್ಕೆ ತುಂಬ ಒಳ್ಳೆ ಕೆಲಸನ ಮಾಡಿದ್ದಾರೆ, ಆ ಒಳ್ಳೆತನ ಅವರನ್ನು ಕಾಪಾಡುತ್ತೆ. ನಾವು ಮಾಡಿರೋದು ಒಂದು ಚಿಕ್ಕ ಸಹಾಯ ಅಷ್ಟೇ ಬಜರಂಗಿ, ಹೋಗ್ತಾ ದಾರಿಯಲ್ಲಿ ನಮ್ಮ ಹುಡುಗರು ಸಿಗ್ತಾರೆ ದತ್ತ, ಅವರನ್ನು ಹುಡ್ಕೋದಕ್ಕೆ ನಾವು ಸಹಾಯ ಮಾಡ್ತಾರೆ. ಫಾರೆಸ್ಟ್ ರೇಂಜರ್ಸ್ ಇನ್ನೇನು ಬರ್ಬೋದು, ಆದರೆ ಅವರು ಬರ್ತಿದ್ದಂಗೆ ನಾವು ಇನ್ನೊಂದು ಟೀಮ್ ಮಾಡಿಕೊಂಡು ನಾವು ಬರ್ತೀವಿ, don't worry, ಎಲ್ಲರೂ ಸೇರಿ ದತ್ತ ಅವರನ್ನು ಹುಡ್ಕೋಣ ಅಂತಿದ್ರೆ ಇಲ್ಲಿ ನೇತ್ರ ಅವರು ಅವಾಗ ತಾನೇ ಎದ್ದು ಮೈ ಮುರ್ಕೊಂಡು ಬರ್ತಿರ್ತಾರೆ ಅಲ್ಲಿಗೆ. ಇಲ್ಲಿ ನೇತ್ರ ಆಕಳಿಸಿರೋದನ್ನು ನೋಡಿ ಬಜರಂಗಿ ಅವ್ರಿಗೆ ತುಂಬ ಬೈಯೋ ಥರ ಬೈಕೋತಾರೆ. ಇವಳಿಗೆ ಏನಾದರೂ ಟೆನ್ಷನ್ ಇದೆಯಾ, ದತ್ತ ದೃಷ್ಟಿ ಕಾಣಿಸ್ತಿಲ್ಲ ಅಂತ ನಾವು ಟೆನ್ಷನಲ್ಲಿ ಇದ್ದರೆ ಇವಳು ನೋಡಿದ್ರೆ ಆರಾಮಾಗಿ ಎದ್ದು ಬರ್ತಿದ್ದಾಳೆ, ನಿದ್ದೆನ ಚೆನ್ನಾಗಿ ಮಾಡಿದ್ದಾಳೆ. ಇಲ್ಲಿ ನೇತ್ರ ಅವರು ನೋಡಿಕೊಂಡು ಇಲ್ಲಿ ಬಜರಂಗಿಯವರು ಬೈಕೋತಾ ಇರ್ತಾರೆ. ಹಾಗೆ ಈ ಕಡೆ ಶಿವಲಿಂಗಿಗೆ ಸರಿ ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಬಜರಂಗಿ ಬಾಸ್ ಸರಿ ಹೊರಡೋಣ ಅಂದಾಗ ಇಲ್ಲಿ ಬಜರಂಗಿಯವರು ಹ್ಞೂ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿಂದ ಬಜರಂಗಿ ಹಾಗೂ ಸೈಲೆಂಟ್ ದತ್ತ ದೃಷ್ಟಿನ ಹುಡ್ಕೋದಕ್ಕೆ ಅಂತ ಹೋಗ್ತಾರೆ. ಹೋಗಬೇಕು ಅಷ್ಟೊತ್ತಲ್ಲಿ ಅಲ್ಲಿ ಒಂದು ಕಾರಲ್ಲಿ ಶರಾವತಿ ಅವರು ಎಂಟ್ರಿ ಆಗುತ್ತೆ. ಶರಾವತಿ ಅವರನ್ನು ನೋಡಿ ತುಂಬ ಶಾಕ್ ಆಗುತ್ತೆ. ಬಜರಂಗಿ ಏನು ಇದೆಲ್ಲ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಕೇಳ್ತಿದ್ರೆ, ಏನೋ ಆಗೋಯ್ತು, ನೀನಿದ್ದು ಇದೆಲ್ಲ ಹೇಗೆ ನಡೀತು ಅಂತ ಶರಾವತಿ ಅವರು ಕೇಳ್ತಿದ್ರೆ, ಅಕ್ಕ ಅದು ಅಂತ ಹೇಳಿ ಇಲ್ಲಿ ಬಜರಂಗಿ ಅವ್ರು ಹೇಳ್ತಾರೆ. ನನ್ನ ತಮ್ಮ ದತ್ತು ದೃಷ್ಟಿ ಸತ್ತೋದ್ರು ಅಂತ ಕೇಳಿ ನನಗೆ ತುಂಬ ಎದೆ ಹೊಡೆದೋಯ್ತು ಅಂತ ಶರಾವತಿ ಅವ್ರು ಹೇಳ್ತಿದ್ರೆ ಅಲ್ಲಿರೋರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಶರಾವತಿ ಅವರು ಮಾತ್ರ ತುಂಬ ಪ್ರೀತಿ ಇರೋ ಥರ ಎಲ್ಲರ ಮುಂದೆನೂ ಅಳ್ತಿರ್ತಾರೆ. ಅವರೆದ್ದೇ ಹೇಳ್ತಾ ಇರ್ತಾರೆ. ಎದ್ದೇಳ್ತಿದ್ದಂಗೆ ಯಜಮಾನ್ತಿ ನೀನು ನೀರು ಅಂತ ಹೇಳಿ ದತ್ತ ಅವ್ರು ಕೇಳ್ತಿದ್ರೆ ದೃಷ್ಟಿ ಅಂತೂ ಕೂಗಿದ್ರು. ಇಲ್ಲಿ ದೃಷ್ಟಿಗಂತೂ ನೋಡಿ ಇಲ್ಲಿ ದತ್ತಂಗಂತೂ ತುಂಬ ಟೆನ್ಷನ್ ಶುರು ಆಗ್ಬಿಡುತ್ತೆ. ಆ ರೌಡಿಗಳೇನಾದರೂ ಅಂತ ಹೇಳಿ ಇಲ್ಲಿ ದತ್ತ ಯೋಚನೆ ಮಾಡಿಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ಮತ್ತೆ ಇಲ್ಲಿ ದೃಷ್ಟಿಯವ್ರನ್ನ ಕಾಡಲ್ಲಿ ಹುಡ್ಕೋದು ಹೇಗೆ ಶುರು ಮಾಡ್ತಾರೆ. ಹಾಗೆ ಇಲ್ಲಿ ಹಾಗೆ ಕಾಡು ಸುತ್ತ ಹುಡುಕ್ತಾ ಹುಡುಕ್ತಾ ಬರಬೇಕಾದ್ರೆ ಇಲ್ಲಿ ಯಾವುದೋ ಒಂದು ಫಾಲ್ಸ್ ಹತ್ರ ದತ್ತ ಅವರು ಬಂದು ದೃಷ್ಟಿ ದೃಷ್ಟಿ ಅಂತ ತುಂಬ ಕೂಗಾಡ್ತಿರ್ತಾರೆ. ಇಲ್ಲಿ ದೃಷ್ಟಿಯವರು ಫಾಲ್ಸ್ ಹತ್ರ ಇರೋ ಮರದಿಂದೆ ಬಚ್ಚಿಟ್ಕೊಂಡಿರ್ತಾರೆ. ಬಚ್ಚಿಟ್ಕೊಂಡಿರೋದನ್ನು ಇಲ್ಲಿ ದತ್ತ ಅವರು ನೋಡ್ತಾರೆ. ಏನು ಆಟ ಆಡ್ತಿದ್ಯಾ, ಅವಾಗ್ಲಿಂದ ಕೂಗ್ತಾ ಇದ್ದೀನಿ ನಿನಗೆ, ಇಲ್ಲಿದ್ದೀನಿ ಅಂತ ಹೇಳೋಕ್ಕಾಗ್ಲಿಲ್ವಾ, ನಿನ್ಗೇನಾಯಿತು, ಯಾವನು ಬಂದು ಎತ್ತಾಕೊಂಡು ಹೋದ್ನೋ ಅಂತ ಹೇಳಿ ನನಗೆ ಎಷ್ಟು ಗಾಬರಿ ಆಯಿತು ಗೊತ್ತಾ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ, ಆ ಕಡೆ ದೃಷ್ಟಿ ಅಂತೂ ದತ್ತನ ನೋಡಿಕೊಂಡು ತುಂಬ ನಗ್ತಿರ್ತಾರೆ. ಏ ಲೂಸು, ನಾವು ಕಾಡಲ್ಲಿದ್ದೀವಿ ನಾಡಲ್ಲಿಲ್ಲ, ಅದನ್ನು ಮರಿಬೇಡ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳಿದಾಗ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳ್ತಾರೆ. ಆಗ ದೃಷ್ಟಿ ಹೇಳ್ತಿರೋ ಮಾತನ್ನು ಕೇಳಿ ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳಿ ದತ್ತ ಅವ್ರು ಹೇಳ್ತಿದ್ರೆ, ನಾನು ಬಿಟ್ಟು ಹೋಗೋದಾದರೆ ನಾನು ನನ್ನ ಹುಡ್ಕೊಂಡು ಯಾಕೆ ಬರ್ತಿದ್ರಿ ಅಂತ ಹೇಳಿ ಇಲ್ಲಿ ತುಂಬ ದೃಷ್ಟಿಯವರು ತುಂಬ ಖುಷಿಯಲ್ಲಿ ಇರೋ ಥರ ಮಾಡ್ತಿರ್ತಾರೆ. ಹಾಗೆ ಚೆನ್ನಾಗಿ ಗೊತ್ತಾಗುತ್ತೆ ಅಲ್ವಾ ಅಂತ ಹೇಳ್ತಾ ಇಲ್ಲಿ ದೃಷ್ಟಿ ಏನೋ ಹಣ್ಣನ್ನು ತಿಂತಿರ್ತಾರೆ. ಏನದು ಹಣ್ಣು, ಏನೋ ತಿಂತಿದ್ಯಾ ಅಂತ ಇಲ್ಲಿ ದತ್ತ ಅವರು ಕೇಳಿದಾಗ, ನಿಮಗೋಸ್ಕರ ಅಂತ ಯಾವುದೋ ಹಣ್ಣನ್ನು ಆರಿಸ್ಕೊಂಡು ಬಂದಿದ್ದೀನಿ, ಎಷ್ಟು ರುಚಿಯಾಗಿದೆ ಗೊತ್ತಾ, ನನ್ನ ಮುದುರುವರೆ ಅಂತ ನಲ್ಲಿ ದೃಷ್ಟಿ ಅವರಂತೂ ತುಂಬ ನಾಚ್ಕೊಂಡು ದತ್ತಂಗೆ ಹೇಳ್ತಿದ್ರೆ, ನನ್ನ ದೊರೆ, ನನ್ನ ಮೈಸೂರು ಪಾಕು, ನನ್ನ ರಸಗುಲ್ಲ, ನನ್ನ ಹಣ್ಣು ಅಂತ ಇಲ್ಲಿ ದೃಷ್ಟಿಯವರು ವಿಚಿತ್ರವಾಗಿ ಮಾತಾಡ್ತಿದ್ರೆ, ದೃಷ್ಟಿ ಏನಾಯಿತು, ಯಾಕೆ ಹಾಗೆ ಮಾತಾಡ್ತಿದ್ಯಾ ಅಂತ ಇಲ್ಲಿ ದತ್ತ ಅವರು ಕೇಳ್ತಾರೆ. ಯಾಕೆ ಅಂದರೆ ನನ್ನ ದೊರೆ ಮೇಲೆ ನನಗೆ ತುಂಬ ಪ್ರೀತಿ ಬಂದಿದೆ, ಅದಕ್ಕೋಸ್ಕರನೇ ಅಂತ ಹೇಳಿ ದೃಷ್ಟಿಯವ್ರು ಹೇಳಿದಾಗ ಇಲ್ಲಿ ಓಕೆನಾ ಅಂತ ದತ್ತ ಅವ್ರು ಕೇಳ್ತಾರೆ. ಆಲ್ ಓಕೆ ಅಂತ ಹೇಳಿ ಯಾವುದೋ ಹಣ್ಣನ್ನು ತಿಂತಿರ್ತಾರೆ. ಒಂದು ನಿಮಿಷ ಬಾಯಲ್ಲಿ ಇಲ್ಲಿ ಅಂತ ಹೇಳಿ ದತ್ತ ಅವ್ರು ಕರೆದಾಗ, ನಾನು ಬರಲ್ಲ, ನಾನು ಬಂದರೆ ನೀವು ಬೈತೀರಾ ನಿಮಗೆ ಅಂತ ಹೇಳಿ ಪ್ರೀತಿಯಿಂದ ಅಂತ ಹೇಳಿ ಆ ಥರ ಹೋಗಿದೆ ಅಂತ ಇಲ್ಲಿ ದೃಷ್ಟಿಯವ್ರು ಹೇಳಿದರೆ ಬರುತ್ತೆ, ಬರದೇ ಇರೋದು ನೋಡಿ ಇಲ್ಲಿ ದತ್ತ ಅವ್ರ ಹೆಸರು ಹೇಳಿದ್ರೆ ಬರ್ತಾರೆ, ಆಯಿತು ಬಾ ಅಂತ ಹೇಳಿ ದತ್ತ ಹತ್ರ ಇಲ್ಲಿ ದೃಷ್ಟಿಯವ್ರು ಬಂದರೆ ಬಂದು ದತ್ತನ ತಪ್ಕೋತಾರೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಪ್ರೀತಿಯಿಂದ ದತ್ತ ಅವರನ್ನು ಕೂಡು ಇಷ್ಟಪಟ್ಟು ತಪ್ಕೋತಾರೆ. ಆ ಕಡೆ ಕಿಶೋರ್ ಅವರು ಬೇಜಾರು ಮಾಡಿಕೊಂಡು ದೇವ್ರ ಮನೆ ಮುಂದೆ ಹತ್ರ ಮಾತಾಡ್ತಿರ್ತಾರೆ. ಒಳ್ಳೆಯವರು ಇರೋದ್ರಿಂದನೇ ನೀವು ಈ ಥರ ಭಗವಂತ ಒಳ್ಳೆಯವರಿಗೆ ಇದು ಕಾಲ ಅಲ್ಲ ಅಂತಾರೆ. ಆದರೆ ಒಳ್ಳೆಯವರು ಇರೋದ್ರಿಂದನೇ ಈ ಭೂಮಿ ಮೇಲೆ ಮಳೆ ಬೆಳೆ ಎಲ್ಲ ಆಗ್ತಿದೆ. ಹಾಗೆ ನಿನ್ನ ಪೂಜೆ ಆಗ್ತಿದೆ. ನೀನಿನ್ನು ಭೂಮಿ ಮೇಲೆ ಭಗವಂತನಾಗಿ ಇದೀಯಾ ಅಷ್ಟೇ. ತುಂಬಿಟ್ರೆ ಒಳ್ಳೆತನಕ್ಕೆ ಅರ್ಥ ಇಲ್ಲದೆ ಬೆಲೆ ಇಲ್ಲದೆ ದತ್ತ ದೃಷ್ಟಿ ಸತ್ತೋಗಿದ್ದಾರೆ ಅಂತ ಶರಾವತಿ ಅವ್ರು ಹೇಳ್ತಿದ್ದಾಳೆ. ಆದರೆ ಅದನ್ನು ನಾನು ನಂಬ್ತಿಲ್ಲ, ಅದನ್ನು ಸುಳ್ಳು ಮಾಡು ಭಗವಂತ. ಅದಕ್ಕೆ ದೇವ್ರ ಮೇಲೆ ತುಂಬ ನಂಬಿದ್ದಾರೆ. ಹಾಗೆ ಈ ಕುಟುಂಬದ ಮೇಲೆ ಅವನ ಮಗನ ಮೇಲೆ ಆಶೀರ್ವಾದ ಇದೆ ಅಂತ ಹೇಳಿ ಅಬ್ಬಕ್ಕ ಅವರು ತುಂಬ ಬೇಡ್ಕೋತಾ ಇರ್ತಾರೆ. ಆಗ ಇಲ್ಲಿ ಕಿಶೋರ್ ಅವರು ಕೈ ಮುಗಿತಿದ್ರೆ ಹಾಗೆ ಹಿಂದೆ ಹೇಮಾ ಅವ್ರು ಬಂದು ಹೇಮಾ ಅವರು ಕೈ ಮುಗಿತಾರೆ. ಇಲ್ಲಿ ಹೇಮಾ ಬಂದಿರೋದನ್ನು ಇಲ್ಲಿ ಕಿಶೋರ್ ಅವರು ಗಮನಿಸೋದೇ ಇಲ್ಲ. ಅವರು ನೋಡ್ತಾರೆ. ಆ ಕಡೆ ದತ್ತ ದೃಷ್ಟಿಯವರು ಇಬ್ಬರು ಕೂಡ ತಪ್ಕೊಂಡಿರ್ತಾರೆ. ಇಲ್ಲಿ ದತ್ತ ಅವರು ದೃಷ್ಟಿನ ಹಿಂದೆ ಕಳಿಸೋದಕ್ಕೆ ನೋಡ್ತಿದ್ರೆ ಇಲ್ಲಿ ದೃಷ್ಟಿಯವ್ರು ಮಾತ್ರ ದತ್ತನ ತಪ್ಕೊಂಡೇ ಇರ್ತಾರೆ. ಯಜಮಾನ್ತಿ ಬಿಡು ಅಂತ ಹೇಳಿ ದತ್ತ ಅವ್ರು ಹೇಳಿದಾಗ, ರಾತ್ರಿ ನೋಡಿದ್ರೆ ನನ್ನನ್ನು ಹೀಗೆ ತಪ್ಕೊಂಡು ಮಲಗಿದ್ರಿ, ಹೀಗೆ ಯಾಕೆ ನನ್ನನ್ನು ಬಿಡು ಅಂತಿದ್ದೀರಾ ಅಂತ ಹೇಳಿ ದೃಷ್ಟಿಯವ್ರು ಹೇಳಿದಾಗ, ಇಷ್ಟ ಏನು ಅಂತ ಇಲ್ಲಿ ದತ್ತ ಅವ್ರು ಕೇಳ್ತಾರೆ. ನಿಮ್ಮ ಎದೆ ಮೇಲೆ ನಾನು ಹೀಗೆ ಮಲ್ಕೊಂಡಿದ್ದೆ, ಬೇಡ ಅನ್ಸುತ್ತೆ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಾರೆ. ಏ ಬಿಡು ಅಂತ ಹೇಳಿ ಇಲ್ಲಿ ದೃಷ್ಟಿನ ಸ್ವಲ್ಪ ಮುಂದೆ ನಿಲ್ಲಿಸ್ತಾರೆ. ಅದ್ಯಾಕೆ ಒಳ್ಳೆ ಹೆಂಡ ಕುಡ್ದಿರೋ ಮಂಗನ ಥರ ಆಡ್ತಿದ್ಯಾ ಅಂತ ಹೇಳಿ ದತ್ತ ಅವ್ರು ಕೇಳಿದಾಗ, ಅಯ್ಯೋ ನಂದವರೇ, ಈ ಕಾಡಲ್ಲಿ ಹೆಂಡ ಎಲ್ಲಿ ಸಿಗುತ್ತೆ, ಅಂತ ಹೇಳಿ ದತ್ತ ಅವ್ರು ಕೇಳಿದಾಗ, ಮತ್ತ್ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಹೇಳಿ ದತ್ತ ಅವ್ರು ಕೇಳ್ತಾರೆ. ಯಾಕಂದರೆ ನನ್ನ ಜೀವನ ಕಸದಿಂದ ರಸ ಆಗೋಯ್ತು, ಪಾಪದಿಂದ ಸೂಪರ್ ಆಗೋಯ್ತು, ಅದಕ್ಕೆ ರೀ ಅಂತ ಹೇಳಿ ನಗ್ತಿರ್ತಾರೆ. ಹಾಗೆ ನನ್ನನ್ನು ಮರದ ಮೇಲೆ ಕೂರಿಸಿ ಅಂತ ಹೇಳಿ ಯಾವುದೋ ಫಾಲ್ಸ್ ಹತ್ರ ಗಿಡನ ಯಾವುದೋ ಮರನ ಇಲ್ಲಿ ದೃಷ್ಟಿಯವರು ದತ್ತಂಗೆ ತೋರಿಸ್ತಾರೆ. ಇಲ್ಲಿ ದತ್ತ ಅವರು ಫಾಲ್ಸ್ ಹತ್ರ ಒಂದು ಮರ ಕೆಳಗಡೆ ಬಿದ್ದಿರುತ್ತೆ, ಅದನ್ನು ಎತ್ತಿ ಇಲ್ಲಿ ದತ್ತ ಅವ್ರು ನೋಡ್ತಿರ್ತಾರೆ. ನಾವು ಎಲ್ಲಿದ್ದೀವಿ, ನೀನೇನು ಕೇಳ್ತಿದೀಯಾ, ಯಾಕೆ ಮನೆಗೆ ಹೋಗೋ ಆಸೆ ಇಲ್ವಾ ನಿನಗೆ ಅಂತ ಹೇಳಿ ದತ್ತ ಅವ್ರು ಕೇಳಿದಾಗ, ಮನೆಗಿಂತ ಕಾಡಲ್ಲೇ ಚೆನ್ನಾಗಿದ್ದೀವಿ ಅಲ್ವೇನ್ರಿ ಓ ಅಂತ ಹೇಳಿ ಹೇಳ್ತಿರ್ತಾರೆ. ಹಾಗೆ ರೀ ನನ್ನನ್ನು ಮರದ ಮೇಲೆ ಕೂರಿಸ್ರಿ, ತಮ್ಮಯ್ಯ ಅಂತೀನಿ ಕೂರಿಸ್ರಿ ಅಂತ ಹೇಳಿ, ಈ ಕಡೆ ನೀವು ಕೂರಿಸಿಲ್ಲ ಅಂದರೆ ನಾನೇ ಹೊರಟು ಹೋಗ್ತೀನಿ ಅಂತ ಹೇಳಿ ದೃಷ್ಟಿಯವರು ಹೋಗ್ತಿರ್ತಾರೆ. ಆಗ ದತ್ತ ಅವರು ದೃಷ್ಟಿನ ತಡೀತಾರೆ. ಆಮೇಲೆ ಇಲ್ಲಿ ದತ್ತ ದೃಷ್ಟಿನ ಎತ್ಕೊಂಡು ಆ ಮರದ ಮೇಲೆ ಕೂರಿಸ್ತಾರೆ. ಇಲ್ಲಿ ದೃಷ್ಟಿ ಖುಷಿಯಿಂದ ಓ ಅಂತ ಕೂಗ್ತಿದ್ರೆ ಇಲ್ಲಿ ಏಕೋ ಸೌಂಡ್ ಕೇಳಿಸ್ತಿರೋ ಹಾಗೆ ಆಗ ದತ್ತಂಗೆ ಸ್ವಲ್ಪ ಇರಿಟೇಟ್ ಆಗುತ್ತೆ. ಯಜಮಾನ ಪಾಲ ಒಂದಿಲ್ಲ, ತೇಟ್ ಮಂಗನ ಥರನೇ ಆಡ್ತಿದ್ಯಾ ಅಂತ ಹೇಳಿ ದತ್ತ ಅವ್ರು ಹೇಳ್ತಿದ್ರೆ, ಚೆನ್ನಾಗಿ ಮಾತಾಡ್ತಿದ್ದೀರಾ ನನ್ನ ಚಿನ್ನ ಅಂತ ದೃಷ್ಟಿ ದತ್ತನ ತಲೆ ಹಿಡ್ಕೊಂಡು ಮತ್ತೆ ನನ್ನ ಕುಟುಂಬಕ್ಕೆ ಎಷ್ಟೆಲ್ಲ ಉಪಕಾರ ಮಾಡಿದ್ದೀರಾ ನೀವು ಅಂತ ಹೇಳಿ ದೃಷ್ಟಿ ಹೇಳ್ತಿದ್ರೆ, ನಾನೇನು ಮಾಡಿದೆ ಅಂತ ದತ್ತ ಕೇಳ್ತಾರೆ. ಅಪ್ಪ ಅಮ್ಮ ತುಂಬ ಬಡತನದಲ್ಲಿದ್ದರು, ಅವರಿಗೆ ಒಳ್ಳೆ ಜೀವನ ಕೊಟ್ಟಿದ್ದೀರಾ, ಈಗ ಅವರು ಸುಖವಾಗಿದ್ದಾರೆ, ಇದಕ್ಕಿಂತ ಇನ್ನೇನ್ರಿ ಬೇಕು? ನನ್ನ ತಮ್ಮ ರಾಜ ಸ್ಕೂಲ್ ಬಿಟ್ಟಿದ್ದ, ಅವನಿಗೆ ಓದಿಸೋ ಯೋಗ್ಯತೆಯೇ ಇರಲಿಲ್ಲ, ಈಗ ನೀವು ಓದಿಸೋ ಅಷ್ಟು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದು ನಮ್ಮ ಅಕ್ಕ ನಮ್ಮ ಊರಿಗೆ ಬಂದ ಮೇಲೆ ಬರ್ತಾಳೆ ಅಂತ ಹೇಳಿದ್ರಿ, ಇದೇನು ಅದೃಷ್ಟ ಅಲ್ವೇನ್ರಿ ಅಂದೋರು ಎಲ್ಲದಕ್ಕೂ ನೀವೇ ನನ್ನ ಗಂಡನೇ ಕಾರಣ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ನಶೆಯಲ್ಲಿ ಇಲ್ಲಿ ದತ್ತ ಅವರನ್ನು ಕೆನ್ನೆ ನಾಚ್ಬಿಡ್ತಾರೆ. ಹಾಗೆ ಆ ದತ್ತ ಅಂತ ಹೇಳಿ ಕೇಳಿದಾಗ ಮತ್ತೆ ಮತ್ತೆ ಅಂತ ಹೇಳಿ, ನಾನು ಜಗತ್ತಲ್ಲೇ ಇರೋ ಸುಂದ್ರಿ ಗಂಡನನ್ನು ನಾನು ಮದುವೆ ಆಗಿದ್ದೀನಿ, ನನ್ನ ಗಂಡ ಅಪ್ರಂಜಿ.